ಸಾಮಾನ್ಯವಾಗಿ ಧಾರ್ಮಿಕ ಕ್ಷೇತ್ರದಲ್ಲಿ ನಡೆಯುವ ಕಾರ್ಯಕ್ರಮಗಳಲ್ಲಿ ಧಾರ್ಮಿಕ ವಿಧಿವಿಧಾನವನ್ನು ನಡೆಸುವಂತಹ ಜನ ಮತ್ತು ಭಕ್ತಾದಿಗಳೇ ಮುಖ್ಯ. ಆದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಇತಿಹಾಸ ಪ್ರಸಿದ್ಧ ಪುತ್ತೂರಿನ ಮಹತೋಬರ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಮಾತ್ರ ಕೊಂಚ ಇಲ್ಲಿ ನಡೆಯುವಂತಹ ವಾರ್ಷಿಕ ಜಾತ್ರೋತ್ಸವದ ಸಂದರ್ಭದಲ್ಲಿ ಪೊಲೀಸರು ದೇವಸ್ಥಾನದ ಮುಖ್ಯ ಅತಿಥಿಯಾಗ್ತಾರೆ. ದೇವರ ದೀಪದ ಮೂಲಕ ಪೊಲೀಸ್ ಠಾಣೆಗೆ ತೆರಳಿ ಪೊಲೀಸರನ್ನ ದೇವಸ್ಥಾನಕ್ಕೆ ಆಹ್ವಾನಿಸೋದು ಇಲ್ಲಿನ ವಿಶೇಷ ಸಂಪ್ರದಾಯ. ದಕ್ಷಿಣ ಕನ್ನಡ ಜಿಲ್ಲೆಯ ದೊಡ್ಡ ಜಾತ್ರೆ ಎಂದು ಕರೆಯಲ್ಪಡುವ ಪುತ್ತೂರಿನ ಇತಿಹಾಸ ಪ್ರಸಿದ್ಧ ಮಹತೋಬರ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ವಾರ್ಷಿಕ ಜಾತ್ರೋತ್ಸವ ಆರಂಭಗೊಂಡಿದೆ. ಸುಮಾರು 10 ದಿನಗಳ ಕಾಲ ನಡೆಯುವಂತಹ ಈ ಜಾತ್ರೆಯಲ್ಲಿ ಹಲವು ವಿಶೇಷತೆಗಳಿವೆ. ಇಂತಹ ವಿಶೇಷತೆಗಳಲ್ಲಿ ದೀವಾಟಿಗೆ ಸಲಾಮಿ ಎನ್ನುವ ಸಂಪ್ರದಾಯವೂ ಒಂದು. ಹಿಂದೆ ರಾಜ ಮಹಾರಾಜರ ಕಾಲದಲ್ಲಿ ಜಾತ್ರೋತ್ಸವದ ಸಂದರ್ಭದಲ್ಲಿ ಸುಮಾರು 8 ದಿನಗಳ ಕಾಲ ದೇವರು ನಗರ ಪ್ರದಕ್ಷಿಣೆಯನ್ನ ಮಾಡ್ತಾರೆ. ಈ ಸಂದರ್ಭದಲ್ಲಿ ದೇವರು, ದೇವರ ಪರಿಚಾಲಕರು, ಭಕ್ತರು ಸೇರಿ ನಗರ ಪ್ರದಕ್ಷಿಣೆಯನ್ನ ಮಾಡ್ತಾರೆ. ಹೀಗೆ ದೇವಸ್ಥಾನದಿಂದ ಹೊರಗಡೆ ಹೋಗುವ ದೇವರಿಗೆ ಸೂಕ್ತ ಭದ್ರತೆ ಒದಗಿಸಬೇಕು ಎನ್ನುವ ಮನವಿಯನ್ನ ಹಿಂದೆ ದೇವಸ್ಥಾನಕ್ಕೆ ಸಂಬಂಧಪಟ್ಟವರು ರಾಜನ ಬಳಿ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ರಾಜ ತನ್ನ ಸೇವಕರನ್ನ ದೇವರ ಜೊತೆಗೆ ಕಳುಹಿಸ್ತಿದ್ರಂತೆ. ಅದೇ ಸಂಪ್ರದಾಯ ಇಂದಿಗೂ ಕ್ಷೇತ್ರದಲ್ಲಿ ಮುಂದುವರೆದುಕೊಂಡಿದೆ. ರಾಜನ ಸೇವಕರಿಂದ ಇಂದು ದೇವಸ್ಥಾನದ ಪಕ್ಕದಲ್ಲೇ ಇರುವಂತಹ ಪೊಲೀಸ್ ಠಾಣೆಗೆ ಈ ಸಂಪ್ರದಾಯ ಶಿಫ್ಟ್ ಆಗಿದೆ. ಜಾತ್ರೋತ್ಸವದ ಸಂದರ್ಭದಲ್ಲಿ ಕ್ಷೇತ್ರಕ್ಕೆ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಬರುವಂತಹ ಹಿನ್ನೆಲೆಯಲ್ಲಿ ಪೊಲೀಸರ ನಿಯೋಜನೆಯ ಅನಿವಾರ್ಯತೆ ಇದ್ದು, ಇದೇ ಕಾರಣಕ್ಕೆ ದೇವರ ದೀಪದ ಮೂಲಕ ಅಧಿಕೃತವಾಗಿ ಆಹ್ವಾನವನ್ನ ನೀಡಲಾಗ್ತದೆ. 10 ದಿನಗಳ ಕಾಲ ನಡೆಯುವಂತಹ ಜಾತ್ರೋತ್ಸವದಲ್ಲಿ ಸುಮಾರು 8 ದಿನ ದೇವರು ನಗರ ಪ್ರದಕ್ಷಿಣೆಗೆ ತೆರಳ್ತಾರೆ. ಈ ಎಲ್ಲಾ ದಿನಗಳಲ್ಲಿ ದೇವರು ದೇವಸ್ಥಾನದಿಂದ ಹೊರಡುವಂತಹ ಮೊದಲು ದೇವರ ದೀಪ ಹಿಡಿದ ದೇವರ ಪರಿಚಾರಕರು ಪುತ್ತೂರು ಮಹಿಳಾ ಪೊಲೀಸ್ ಠಾಣೆಗೆ ಬಂದು ಠಾಣಾಧಿಕಾರಿಗೆ ಕ್ಷೇತ್ರಕ್ಕೆ ಬರುವಂತೆ ಮನವಿ ಮಾಡ್ತಾರೆ. ಮನವಿಯ ಹಿನ್ನೆಲೆಯಲ್ಲಿ ದೇವರ ದೀಪದ ಹಿಂದೆಯೇ ಕ್ಷೇತ್ರದ ಕಡೆಗೆ ಹೊರಡುವ ಪೊಲೀಸರು ಅಂದಿನ ನಗರ ಪ್ರದರ್ಶನ ಪೂರ್ತಿಯಾಗುವ ತನಕ ದೇವರ ಜೊತೆಯಲ್ಲೇ ಇರ್ತಾರೆ. ಸಂಪ್ರದಾಯದ ವಿಚಾರದಲ್ಲಿ ಯಾವುದೇ ರಾಜಿ ಮಾಡಿಕೊಳ್ಳಲದಂತಹ ಕ್ಷೇತ್ರಗಳಲ್ಲಿ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನ ಕೂಡ ಒಂದಾಗಿದೆ. ಇದೇ ಕಾರಣಕ್ಕೆ ಈ ಕ್ಷೇತ್ರಕ್ಕೆ ಭೇಟಿ ನೀಡುವ ಭಕ್ತರ ಸಂಖ್ಯೆಯು ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಲೇ ಇದೆ.
ಉತ್ಸವದ ವ್ಯಾಪ್ತಿ ಏನಿದೆ ಅಥವಾ ಗಾತ್ರ ಏನಿದೆ ಅದರ ಮೇಲೆ ಇದನ್ನು ನೀವು ಕಾಣಬಹುದು.
ಅಂದ್ರೆ ಇದು ತುಂಬಾ
ದೊಡ್ಡದಾದ್ದರಿಂದ, ಉತ್ಸವ ದೊಡ್ಡದಾದ್ದರಿಂದ ಹೆಚ್ಚು ಜನ ಇದರಲ್ಲಿ ಭಾಗವಹಿಸೋದ್ರಿಂದ ಭದ್ರತೆಯ ಅವಶ್ಯಕತೆ ಜಾಸ್ತಿ ಇರ್ತದೆ. ಈಗ ಏನಾಗುದಿಲ್ಲ ದೇವದಯಿಂದ ಮಹಾಲಿಂಗೇಶ್ವರ ದೇವಸ್ಥಾನ. ನಿನ್ನೆ ಒಬ್ಬರು ನನ್ನ ಹತ್ರ ಸಂಜೆ ಕಟ್ಟೆ ಪೂಜೆಯ ಸಂದರ್ಭದಲ್ಲಿ ಹೇಳಿದರು. ಅವರು ಅಲ್ಲಿ ನಟರಾಜ ವೇದಿಕೆಯಲ್ಲಿ ನೃತ್ಯ ಕಾರ್ಯಕ್ರಮಕ್ಕೆ, ಭರತನಾಟ್ಯ ಕಾರ್ಯಕ್ರಮಕ್ಕೆ ಬಂದಿದ್ದರಂತೆ. ಅವರ ಹೆಂಡತಿದು ಪರ್ಸ್, ವ್ಯಾನಿಟಿ ಬ್ಯಾಗನ್ನು ಅಲ್ಲಿ ಬಿಟ್ಟು ಹೋಗಿದ್ದಾರೆ. ಇವರು 1.5 ಗಂಟೆ ಬಿಟ್ಟು ನಂತರ ಬಂದಿದ್ದಾರೆ. ಅಲ್ಲಿ ಬಂದು ಇನ್ನು ಇರ್ತದಾ ಇಲ್ವಾ ಅಂತ ಹೇಳಿಕೊಂಡು ನೋಡ್ಕೊಂಡು ಬಂದಾಗ ಎಲ್ಲಿ ಅವರು ಬಿಟ್ಟಿದ್ದಾರೆ ಅಲ್ಲೇ ಇತ್ತು ಪರ್ಸ್. ಸೊ ಹಾಗಾಗಿ ಮಹಾಲಿಂಗೇಶ್ವರನ ಅನುಗ್ರಹ ಎಷ್ಟಿದೆ ಅಂತ ಹೇಳಿ ಹೇಳಿದರೆ, ಸೊ ಏನೇನು ವಸ್ತುಗಳು ಎಲ್ಲೆಲ್ಲಿ ಇರ್ತಾವೋ ಅಲ್ಲೇ ಇರ್ತವೆ, ಏನಾಗೋದಿಲ್ಲ. ಅಪರೂಪಕ್ಕೆ ಒಂದೊಂದು ಸಲ ಯಾರೋ ಬಂದು ಇದಾಗ್ತದೆ ಬಿಟ್ಟರೆ ಬೇರೆ ಏನಾಗೋದಿಲ್ಲ. ಆದರೂ ನಾವು ಜನ ಸೇರಿದಾಗ ಭದ್ರತೆಯನ್ನು ಕಾಯ್ಕೊಳ್ಬೇಕಾದ್ದು ಆಡಳಿತದ ಕರ್ತವ್ಯ, ಅದನ್ನು ಮಾಡ್ತಾ ಇರುವಂಥದ್ದು. ದೀವಟಿಕೆ ಪ್ರಣಾಮ ಮಾಡಿದ ನಂತರ ಆನಂತರ ನಮ್ಮ ವ್ಯವಸ್ಥೆಯಿಂದ, ವ್ಯವಸ್ಥಾಪನಾ ಸಮಿತಿ ವತಿಯಿಂದ ಅಲ್ಲಿಗೊಂದು ದೀಪ ತಗೊಂಡೋಗಿ ಕೊಟ್ಟು ಸ್ಟೇಷನ್ನಿಗೆ ಕರೆಯುವಂಥ ಒಂದು ವ್ಯವಸ್ಥೆ ಇದೆ. ಅದು ಧಾರ್ಮಿಕ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಒಂದು ವ್ಯವಸ್ಥೆಯ ಭಾಗ ಅದು. ಹಿಂದೆ ರಾಜರುಗಳು ಇದ್ದ ಸಂದರ್ಭದಲ್ಲಿ ರಾಜನ ವ್ಯವಸ್ಥೆಗೆ ಅದನ್ನು ಹೇಳಬೇಕಾಗಿತ್ತು. ಅಂದರೆ ಉತ್ಸವ ಈಗ ಹೊರಡ್ತದೆ ಅಂತ ಹೇಳುವಂಥದ್ದನ್ನು ಹೇಳುವಂಥ ಒಂದು ಪದ್ಧತಿ. ಅದನ್ನು ಈಗ ಈ ಪ್ರಜಾಪ್ರಭುತ್ವದಲ್ಲಿ ಭದ್ರತೆಯ ವಿಷಯ ಯಾರ್ದು ಅಂತ ಹೇಳಿದರೆ ಪೊಲೀಸ್ ಡಿಪಾರ್ಟ್ಮೆಂಟಿಗೆ. ಸೊ ಹಾಗಾಗಿ ಆ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಇನ್ನು ಉತ್ಸವ ಹೊರಡ್ತದೆ ಅಂತ ಹೇಳುವಂಥದ್ದನ್ನು ಇನ್ನು ಒಂದು ಸಂದೇಶ ಮುಟ್ಟಿಸಲಿಕ್ಕೆ ಅಲ್ಲಿ ಹೋಗಿ ಅವರಿಗೆ ಹೇಳಿ ಬರುವಂತಹ ಒಂದು ವ್ಯವಸ್ಥೆಯನ್ನು ನಾವು ದೀವಟಿಗೆ ಪ್ರಣಾಮದ ನಂತರ ಮಾಡ್ತಾ ಇರುವಂಥದ್ದು ದೇವಸ್ಥಾನಗಳಲ್ಲಿ.
ಅಂದ್ರೆ ಗೌರವ ಕೊಡುದು.
ಸಂದೇಶ ಕೊಡುವಂಥದ್ದು, ಗೌರವ ಅಂತ ಹೇಳೋದಕ್ಕಿಂತ ಜಾಸ್ತಿ ಸಂದೇಶ ಕೊಡುವಂಥದ್ದು ಮುಖ್ಯ ಉದ್ದೇಶ.
ಅಂದ್ರೆ ಇಲ್ಲಿ ಪುತ್ತೂರಲ್ಲಿ ಮಾತ್ರ ಇರುವಂಥದ್ದು, ಬೇರೆ ಕಡೆ ಇರುತ್ತೆ?
ದೊಡ್ಡ ದೇವಸ್ಥಾನಗಳಲ್ಲಿ ಅಂದರೆ ಮುಜರಾಯಿ ಅಥವಾ ದೇವಸ್ಥಾನ ಅಥವಾ ದೇವಸ್ಥಾನಗಳಲ್ಲಿ ಈ ಪದ್ಧತಿಯನ್ನು ನೀವು ಕಾಣ್ಬೋದು.
ಮಹೋತ್ಸವ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಪುತ್ತೂರು ಇತಿಹಾಸ ಪ್ರಸಿದ್ಧ ದೇವಸ್ಥಾನ, 12ನೇ ಶತಮಾನದ್ದು ಅಂತ ಹೇಳುವ ಇತಿಹಾಸ ಇದೆ. ಇಲ್ಲಿ ಎಲ್ಲ ಉತ್ಸವಾದಿಗಳು ಇತ್ಯಾದಿಗಳು ನಡೆಯುವ ಜೊತೆಗೆ ದೀವಟ್ಟಿಗೆ ಪ್ರಣಾಮ ಅಂತ ಹೇಳುವ ಒಂದು ಕಾರ್ಯಕ್ರಮ ನಡೀತದೆ. ಅದು ಯಾವಾಗಂದರೆ, ದೀವಟ್ಟಿಗೆ ಪ್ರಣಾಮ ಅಂದರೆ ಮಹಾಲಿಂಗೇಶ್ವರ ದೇವರಿಗೆ ಆರತಿಯನ್ನು ಮಾಡಿ ಸಂಜೆ ಹೊತ್ತಿಗೆ ಅದನ್ನು ಉಳಿದ ಪ್ರಾಕಾರ ಗುಡಿಗಳಿಗೆ ಹಾಗೂ ದೈವದ ಗುಡಿಗೆ ಮಾಡಿ ಆ ವಾದ್ಯವೃಂದ ಮತ್ತು ಆಡಳಿತದವರೊಂದಿಗೆ ಆ ಒಂದು ಕಾರ್ಯಕ್ರಮ ನಡೀತದೆ. ಅದರಲ್ಲಿ ವಿಶೇಷವಾಗಿ ಉತ್ಸವದ ಸಂದರ್ಭದಲ್ಲಿ ಅಂದರೆ ಪೂಕರೆ ಉತ್ಸವ, ಲಕ್ಷದೀಪ, ಶಿವರಾತ್ರಿ ಹಾಗೂ ವಾರ್ಷಿಕ ಜಾತ್ರೆ ಸಂದರ್ಭದಲ್ಲಿ ಈ ದೀವಟ್ಟಿಗೆ ಪ್ರಣಾಮ ಅಂತ ಹೇಳುವ ಒಳಗಿನ ದೇವಾಲಯದ ಹೊರಾಂಗಣದಲ್ಲಿ ನಡೆದ ಬಳಿಕ ಆ ಒಂದು ದೊಂದಿ ಹಿಡಿಯುವವರು ಮತ್ತು ದೇವಳದ ಚಾಮರ ದಂಡವನ್ನು ಹಿಡಿದ ಪರಿಚಾರಕರು ಅವರು ವಾದ್ಯವೃಂದದ ಸಹಿತ ಪಕ್ಕದಲ್ಲಿ ಇರುವಂಥ ಆರಕ್ಷಕ ಠಾಣೆಗೆ ಹೋಗಿ ನಿವೇದನೆ ಮಾಡಿ ಬರುವಂಥದ್ದು. ಇದು ಹೇಗೆ ಬಂತಂದರೆ, ಇತಿಹಾಸದಲ್ಲಿ ಹೇಗೆ ಹೇಳ್ತಾರೆ ಅಂದರೆ, ಹಿರಿಯರು ಹೇಳುವ ಪ್ರಕಾರ ಈ ರಾಜರ ಆಡಳಿತ ಇರುವಂಥ ದೇವಾಲಯಗಳಲ್ಲಿ ಈ ಪದ್ಧತಿ ಇದೆ. ಅದಕ್ಕೆ ಪೂರ್ವವಾಗಿ ವಿಟ್ಲದಲ್ಲಿ ಕೂಡ ಇದೇ ಪದ್ಧತಿ ಇದೆ. ಅರಮನೆಗೆ ಹೋಗಿ ದೇವರ ಉತ್ಸವ ಹೊರಲಿಕ್ಕಾಯ್ತು ಅಂತ ಹೇಳುವಂಥ ಪದ್ಧತಿ. ಅದೇ ರೀತಿ ಇಲ್ಲೀಗ ಬಂಗರಸರ ಕಾಲದಲ್ಲಿ ದೇವಾಲಯ ಆದಂಥ ಪ್ರತೀತಿ. ಈಗ ರಾಜ್ಯ ಆಡಳಿತ ಇಲ್ಲ, ಹಾಗಾಗಿ ಹತ್ತಿರದ ಸರ್ಕಾರದ ಕಚೇರಿಗೆ ಹೋಗಿ ಗೌರವವನ್ನು ಸಲ್ಲಿಸುವ ಅಥವಾ ಅವರ ಬಳಿ ಹೇಳುವಂಥ ಒಂದು ಸಂಪ್ರದಾಯ ಇದ್ದ ಕಾರಣ ಹತ್ತಿರದಲ್ಲೇ ಇರುವಂಥ ಸರ್ಕಾರಿ ಕಚೇರಿ ನಮ್ಮ ಆರಕ್ಷಕ ಠಾಣೆ. ಹಾಗಾಗಿ ಇಲ್ಲಿಂದ ಆ ವಾದ್ಯವೃಂದದೊಂದಿಗೆ ಅಲ್ಲಿಗೆ ತೆರಳಿ, ಆರಕ್ಷಕ ಠಾಣೆಗೆ ತೆರಳಿ ದೇವರ ಉತ್ಸವ ಹೊರಡಲಿಕ್ಕಾಯಿತು ಅಂತ ಹೇಳುವ ಒಂದು ಸೂಚನೆಯನ್ನು ಕೊಡ್ತಾರೆ. ಅಲ್ಲಿಂದ ಅವರ ಜೊತೆಗೆ ಆರಕ್ಷಕರನ್ನು ಕಳಿಸ್ತಾರೆ. ಮತ್ತು ಅವರು ಉತ್ಸವ ಆಗುವ ತನಕ ಇದ್ದು ಮುಗಿದ ಬಳಿಕ ತೆರಳ್ತಾರೆ. ಈ ಒಂದು ಪದ್ಧತಿ ಮೊದಲಿಂದ ನಡ್ಕೊಂಡು ಬಂದಿದೆ, ಈಗಲೂ ಕೂಡ ಅದನ್ನು ಪಾಲಿಸ್ತಾ ಬರ್ತಾ ಇದ್ದೇವೆ.
ಈಗ ದಕ್ಷಿಣ ಕನ್ನಡದಲ್ಲಿ ಬೇರೆ ಎಲ್ಲಿ ಇದೆ ಆ ಥರ ಪ್ರತೀತಿ ಏನಾದ್ರು?
ದೀವಟ್ಟಿಗೆ ಪ್ರಣಾಮ ಅಂತ ಹೇಳೋದು ವಿಟ್ಲದಲ್ಲಿದೆ, ನಿಮ್ಮ ಧರ್ಮಸ್ಥಳದಲ್ಲಿ ಕೂಡ ಇದೆ. ಈ ಆರಕ್ಷಕ ಠಾಣೆಗೆ ಹೋಗುವುದು ಬೇರೆ ಕಡೆ ನಮಗೆ ಮಾಹಿತಿ ಬಂದ ಪ್ರಕಾರ ಇಲ್ಲ.
ಎಸ್.